ತುಂಬ ಖುಷಿ ಇದೆ. ಅಂದರೆ ಜನ ರಿಯಾಕ್ಷನ್ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರೋಂಗೆ ಡಬಲ್ ಕ್ಲೈಮ್ಯಾಕ್ಸ್ ಇರುತ್ತೆ ಈ ಸಿನಿಮಾದಲ್ಲಿ. ಸೊ ಒಂದು ಕ್ಲೈಮ್ಯಾಕ್ಸ್ ತೃಪ್ತಿ ಅಂದರೆ ಇನ್ನೊಂದು ಕ್ಲೈಮ್ಯಾಕ್ಸು ಏನು ಅಂತ ಜನನೇ ಹೇಳಬೇಕು. ಸೊ ವರ್ಕ್ ಆಗಿದೆ ಎಲ್ಲ. ಧ್ರುವ ಸರ್ ಅದೇ ಹೇಳ್ತಾ ಇದ್ರು ಈಗ, ಅಂದರೆ ಅವ್ರು ನೀವು ರೌಂಡ್ ಆಫ್ ಮಾಡಿರೋ ರೀತಿ ತುಂಬ ಚೆನ್ನಾಗಿದೆ ಮತ್ತು ಕ್ಲೈಮ್ಯಾಕ್ಸ್ ಟ್ವಿಸ್ಟ್ಗಳು ನಂಗೆ ಸಖತ್ ಇಷ್ಟ ಆಯಿತು ಅಂತ ಅಶ್ವಿನಿ ಮೇಡಮ್ ಅದೇ ಹೇಳಿದ್ರು. ಶಿವಣ್ಣ ಫೋನ್ ಮಾಡಿದರು, ಯುವ ಸರ್ ತಬ್ಕೊಂಡ್ರು. ಸೊ ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ನೋಡಬೇಕು.
ಥ್ರಿಲ್ಲರ್ಗಳಿಗೆ ಟ್ವಿಸ್ಟ್ಗಳು ಇಡೋದು ಕಾಮನ್, ಬಟ್ ಲವ್ ಸ್ಟೋರಿ ಇಷ್ಟೊಂದು ಟ್ವಿಸ್ಟ್ ನಾನು ಫಸ್ಟ್ ಟೈಮ್ ನೋಡಿದ್ದು ನನ್ನ ಲೈಫಲ್ಲಿ.
ಸೊ ನಾನು ಇದು ಅದೇ ಬೇರೆಯವ್ರದ್ದು ಕತೆ ಅಲ್ಲ, ಈ ಕತೆ ಇಷ್ಟ ಆಗಿದೆ ನನಗೆ. ಆ ಪಾಯಿಂಟಲ್ಲೇ ಸ್ಟಾರ್ಟ್ ಎಲ್ಲಾಗುತ್ತೆ, ಎಂಡ್ ಅಲ್ಲೇ ಆಗುತ್ತೆ. ಸೊ ನನಗೆ ಒಂದೇ ಲೈನ್ ಹೇಳಿದವರು, ಒಂದೇ ನಿಮಿಷದಲ್ಲಿ ಕತೆ ಹೇಳಿದ್ದು, ಸರ್ ಈ ಸ್ಟಾರ್ಟಿಂಗು ಇದೇ ಎಂಡಿಂಗು ಇದೇ ಕತೆ ಅಂತ. ಸೊ ನಂಗೆ ಇಂಟ್ರೆಸ್ಟಿಂಗ್ ಅಂದ್ಬಿಟ್ಟು ಕೇಳಿದೆ ಸ್ಕ್ರೀನ್ ಪ್ಲೇ. ಸೊ ಆಮೇಲೆ ಸ್ಕ್ರೀನ್ ಪ್ಲೇ ಕೇಳಿದ್ಮೇಲೆ ನಾನು ಬಿಟ್ಟೆ. ಸ್ವಲ್ಪ ದಿನ ಟ್ರಾವೆಲ್ ಆಗ್ತಿದ್ದಾಗ ಅದೇ ನನ್ನ ಕಾಡ್ತಿತ್ತು. ಅವಾಗ ಅಂದ್ಕೊಂಡೆ ಇದೇನೋ ಕಾಡ್ತಿದೆಯಲ್ಲ ಅಂದ್ಬಿಟ್ಟು ನಾನು ಹಿಡ್ಕೊಂಡು ಆಮೇಲೆ ಹೀರೋ ಕ್ಯಾರೆಕ್ಟರ್ ಮ್ಯೂಸಿಷಿಯನ್ ನಾನು ಒಬ್ಬ ಫ್ರೆಂಡ್ನ ನೋಡಿದ್ದೆ. ಸೊ ಅವನ್ನ ಅಪ್ಲೈ ಮಾಡಿ ಆ ರೀತಿ ಎಲ್ಲ ಮಾಡಿದೆ.
ಸರ್, ತುಂಬಾ ದಿನ ಆದ್ಮೇಲೆ ವಿನಯ್ ಸರ್ಗೆ ಇದೊಂದು ಅವ್ರ ಕೆರಿಯರ್ ಅಲ್ಲೇ ಬೆಸ್ಟ್ ಮೂವಿ ಅಂತ ಒಂದು ಎಲ್ಲಾ ಜನಗಳ ಬಾಯಲ್ಲಿ ಬರ್ತಾ ಇದೆ ಬೆಳಗ್ಗೆಯಿಂದ ನೋಡ್ತೀನಿ ನಾನು. ಅಂದ್ರೆ ಅವ್ರ ಕೆರಿಯರ್ಗೆ ಇವಾಗ ನೀವು ಈ ತರ ಸಿನಿಮಾ ಕೊಟ್ಟಾಗ ಸೊ ನಿಮ್ಗೆ ಎಷ್ಟು ಖುಷಿ ಅಂಡ್ ಒಂದು ದೊಡ್ಡ ಮನೆ ಫ್ಯಾಮಿಲಿ ಅಂತ ಬಂದಾಗ
ತುಂಬ ಖುಷಿ ಆಗುತ್ತೆ. ಅಂದರೆ ನಾವೆಲ್ಲರೂ ಅಂದರೆ ಅಣ್ಣವ್ರ ಮೂವೀಸು ಶಿವಣ್ಣವ್ರ ಮೂವೀಸ್ ನೋಡ್ಕೊಂಡು ಬೆಳೆದಿರೋಲ್ಲ, ಸೊ ದೊಡ್ಡ ಮನೆ ಫ್ಯಾನ್ಸ್ ಇದ್ದೇ ಇರ್ತೀವಿ. ವಿನಯ್ ಸರ್ ಆ್ಯಕ್ಚುಲಿ ತುಂಬ ಒಳ್ಳೆ ಎಫರ್ಟ್ ಹಾಕ್ತಾರೆ. ಅಂದರೆ ಸಿದ್ಧಾರ್ಥದಲ್ಲಿ ಅವ್ರದ್ದು ಒಳ್ಳೆ ಎಫರ್ಟ್ ಇತ್ತು. ಅನಂತ ನುಸ್ರತ್ತು ರಾಂಗ್ ರಿಲೀಸ್ ಇತ್ತು, KGF ಹಿಂಭಾಗ ರಿಲೀಸ್ ಆಗಿತ್ತು. ಟೆನ್ನಿಗೆ ನೀವು ನೋಡಿರೋದು ಒಂದು ಅರೌಂಡ್ 20 kg weight loss ಮಾಡ್ಕೊಂಡೆಲ್ಲ ಮಾಡಿದರು, ಬಟ್ ಕರೆಕ್ಟಾಗಿ ರಿಲೀಸ್ ಆಗಿರಲಿಲ್ಲ. ಸೊ ಆದರೂ ಅವರು ಪಾಪ ತುಂಬ ಕಾಮಾಗಿರ್ತಾರೆ, ಎಲ್ಲೂ ಯಾರನ್ನೂ ಬ್ಲೇಮ್ ಮಾಡದೆ ಅವರೇ ಎಲ್ಲ ಬ್ಲೇಮ್ ತೊಗೊಂಡಿರೋರು. ಸೊ ಇದರಲ್ಲೂ ಮಗು ಥರ ಅಂದರೆ ಸ್ಟೂಡೆಂಟ್ ಥರ ಎಲ್ಲ ಎಫರ್ಟ್ ಹಾಕಿ ಮಾಡಿದರು. ಸೊ ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ಇವತ್ತು ಎಲ್ಲ ಫ್ಯಾನ್ಸ್ ಎಲ್ಲ ತಬ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡೆಲ್ಲ ತಬ್ಕೊಂಡಿದ್ದೆ. ಸೊ ಖುಷಿ ಆಗುತ್ತೆ.
ಸರ್, ಈ ತರ ಸಿನಿಮಾಗಳು, ಒಳ್ಳೆ ಸಿನಿಮಾಗಳು ಬಂದಿರೋ ನಡುವೆನೂ ಸಹ ಈ ಪೈರಸಿ ಅನ್ನೋದು ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಈ ಸಿನಿಮಾಗೂ ಸಹ ಪ್ರಾಬ್ಲಮ್ ಆಗಿದೆ. ಲಾಸ್ಟ್ ಮಂತ್ Katera ಸಿನಿಮಾನು ಆಗಿದೆ, ದೊಡ್ಡ ಸಿನಿಮಾಗಳು ಆಗಿದೆ. ಏನ್ ಹೇಳ್ತೀರಿ?
ಪೈರಸಿಗೆ ನಮಗೆ ಗೊತ್ತಿರಂಗೆ ಈಗ ಮಾಡೋರ್ಗೆ ನಾವೇನು ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಅವ್ರು ಮಾಡ್ತಾ ಇದ್ದಾರೆ. ನೋಡೋರ್ಗೆ ನಾವು ಕನ್ವಿನ್ಸ್ ಮಾಡೋಕೆ ನೀವು ಪೈರಸಿ ನೋಡ್ಬಿಡಿ. ಯಾಕಂದ್ರೆ ಬೆಸ್ಟ್ ಔಟ್ ಅಂದರೆ ಒಂದು ಸಣ್ಣ ಸೊಳ್ಳೆ ಸೌಂಡು ನಮಗೆ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡೋಕ್ಕೆ DTS ಅಲ್ಲಿ ಓಡಾಡಿ ಮಾಡಿರ್ತೀವಿ. ಸೊ ನೀವು ಪೈರಸಿಲಿ ಸುಮ್ಮನೆ ಒಂದು ಕೆಟ್ಟ ಕ್ವಾಲಿಟಿಲಿ ಅಂದರೆ ನೀವೀಗ ಮೈಸೂರು ಪಾಕ್ನ ಒಂದು ತುಪ್ಪದ ಮೈಸೂರು ಪಾಕ್ ತಿಂದ್ರೆ ಅದು ಇದು 50 ಪೈಸೆದು ಯಾವುದೋ ಮೈಸೂರು ಪಾಕ್ ಸಿಗುತ್ತೆ, 50 ಪೈಸೆ ಸಿಗಲ್ಲ, 1 ರೂಪಾಯಿದು ಯಾವುದೋ ಮೈಸೂರು ಪಾಕ್ ಸಿಗುತ್ತೆ ಅಂದ್ಬಿಟ್ಟು ನೀವು ತಿಂದರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ನೀವು ಆ ಪ್ರಾಡಕ್ಟ್ ಒಂದು ಸಿನಿಮಾನೇ ನೋಡದೇ ಇರೋರ್ಗಾದ್ರೆ ಓಕೆ, ನೀವು ನೋಡ್ತೀರಾ ಅನ್ನೋದಾದರೆ the best quality ನೋಡಿ.
OTTಲಿ ಬಂದರೂ ನಾವು ಅದನ್ನು ಮರ್ಜ್ ಮಾಡಿರ್ತೀವಿ, ಅಂದರೆ ಸೌಂಡೆಲ್ಲ ಇದು ಮಾಡಿರ್ತೀವಿ. ನೀವು ಸುಮ್ಮನೆ ಏನೋ ಒಂದು ಅದ್ರ ಬದಲು ಕತೆ ಬುಕ್ ಹೋಗೋದು, ಅದು ನೀವು ಪೈರಸಿ ಒಂದು ಸಿನಿಮಾ ನೋಡೋಕ್ಕಿಂತ ಕತೆ ಬುಕ್ ಓದೋದು. ಸೊ ತುಂಬ ಹರ್ಟ್ ಆಗುತ್ತೆ, ಯಾಕಂದರೆ ನಮ್ಮ ಇಂಡಸ್ಟ್ರಿ ನಮ್ಮ ದುಡ್ಡು ಆಗಿರೋದ್ರಿಂದ ಪೈರಸಿ ತುಂಬ ಹರ್ಟ್ ಆಗುತ್ತೆ. ಎಸ್ಪೆಷಲಿ ನನಗಂತೂ ಎಲ್ಲರಿಗೂ ಆಗ್ತಾ ಇದೆ ಪ್ರತಿ ಫಿಲಮ್ಸ್ಗೂ. ಈಗ ಪ್ರೊಡ್ಯೂಸರ್ಸ್ ಪಾಪ ಅಷ್ಟು ಎಫರ್ಟ್ ಹಾಕಿರ್ತಾರೆ, ಯಾರೋ ಒಬ್ಬ ಎಲ್ಲೋ ಫ್ರೀ ಕೂತ್ಕೊಂಡು ನೋಡ್ತಾನೆ ಅಂತ ಅಂದಾಗ ಅವರಿಗೆ ಫಸ್ಟ್ ಫಿಲಮ್ ಬೇರೆ ತುಂಬ ಹರ್ಟ್ ಆಗಿದೆ producer. Thank thank thank.
All the best sir.